ಸೂರ್ಯಪಾಲಂ ಎನ್ನುವ ಸಣ್ಣ ಗ್ರಾಮದಲ್ಲಿ ಸುಧಾಕರ್, ಸುಶೀಲಾ ಎನ್ನುವ ಗಂಡ ಹೆಂಡತಿ ಇದ್ರು. ಅವರಿಗೆ ಚಂದ್ರಿಕಾ, ಹರಿತಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಸುಧಾಕರ್, ಸುಶೀಲಾ ಪ್ರತಿದಿನ ಕೂಲಿ ಕೆಲ್ಸಕ್ಕೆ ಹೋಗಿ ಅದರಿಂದ ಬರುವ ಹಣದಲ್ಲಿ ಜೀವನ ಮಾಡ್ತಿದ್ರು. ಹೀಗೆ ಗಂಡ ಹೆಂಡತಿ ಇಬ್ರು ತುಂಬಾನೇ ಕಷ್ಟಪಡುತ್ತಾ ಅವರ ಅಂತಸ್ತಿಗೆ ಮೀರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ತುಂಬಾನೇ ಕಷ್ಟಪಡ್ತಿದ್ರು. ಒಂದು ದಿನ ರಾತ್ರಿ ನಿದ್ರೆ ಮಾಡುವ ಮೊದಲು ಸುಧಾಕರ್ ಸುಶೀಲನ ಬಳಿ, ಸುಶೀಲಾ, ನಮ್ಮ ಹೆಣ್ಣು ಮಕ್ಕಳನ್ನು ನಾವು ವ್ಯಾನ್ ಸ್ಕೂಲಿಗೆ ಕಳ್ಸೋಣ. ಅವರು ನಮ್ಮ ಹಾಗೆ ಕಷ್ಟಪಡದೆ ಸೂಟು ಬೂಟು ಹಾಕೊಂಡು ಕಲೆಕ್ಟರ್ ಕೆಲ್ಸಕ್ಕೆ ಹೋಗ್ಬೇಕು, ಹೀಗೆ ಗರ್ವದಿಂದ ಹೇಳಿದ. ಅದಕ್ಕೆ ಸುಶೀಲಾ, ವ್ಯಾನ್ ಸ್ಕೂಲಿಗೆ ಅಂದ್ರೆ ನಮ್ ಜೊತೆ ಎಲ್ರಿ ಅಷ್ಟೊಂದು ದುಡ್ಡಿದೆ, ಈ ಊರಲ್ಲಿರುವ ಸ್ಕೂಲಿಗೆ ಕಳ್ಸೋಣ. ನಾವು ಸಂಪಾದನೆ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ ತಾನೇ, ಹೀಗೆ ಸುಧಾಕರ್ ಹೇಳಿದಾಗ ಸುಶೀಲಾ ಕೂಡ ಸರಿ ಎನ್ನುವ ಹಾಗೆ ತಲೆ ಆಡ್ಸಿದ್ಲು. ಹೀಗೆ ತಂದೆ ತಾಯಿ ಮಾತನಾಡುವುದನ್ನು ನಿದ್ರೆ ಮಾಡದೆ ಚಂದ್ರಿಕಾ ಎಲ್ಲವನ್ನೂ ಕೇಳಿಕೊಳ್ತಿದ್ಲು. ಹರಿತ ಮಾತ್ರ ಗಾಢ ನಿದ್ರೆಯಲ್ಲಿದ್ಲು. ಹೀಗೆ ಸುಧಾಕರ್ ತನ್ನ ಮಕ್ಕಳನ್ನು ಪ್ರೈವೇಟ್ ಸ್ಕೂಲಿಗೆ ಸೇರಿಸಿದ. ಹರಿತಾ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ ಅಂತ ಗರ್ವದಿಂದ ಇದ್ಲು. ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳನ್ನು ತಿರುಗಿ ಕೂಡ ನೋಡುವುದಿಲ್ಲ. ಆದರೆ ಚಂದ್ರಿಕಾ ಹಾಗೇ ಇಲ್ಲ, ಎಲ್ಲರ ಜೊತೆ ಚೆನ್ನಾಗಿರ್ತಿದ್ಲು. ಹೀಗೆ ಸ್ವಲ್ಪ ವರ್ಷಗಳು ಕಳೆದ ನಂತರ ಹರಿತಾ ಚಂದ್ರಿಕನ ಸ್ಕೂಲ್ ವಿದ್ಯಾಭ್ಯಾಸ ಮುಗೀತು. ಸುಧಾಕರ್ ಅನಾರೋಗ್ಯಕ್ಕೆ ಒಳಗಾದ. ಅವನಿಗೆ ಕಷ್ಟಪಟ್ಟು ದುಡಿಯಲು ಸಾಧ್ಯವಾಗಲಿಲ್ಲ. ಇದನ್ನು ನೋಡಿದ ಸುಶೀಲಾ, ಅದಕ್ಕೆ ರೀ ನಾನು ಕೂಡ ಹೇಳಿದ್ದು ಅಂತಸ್ತಿಗೆ ತಕ್ಕ ಹಾಗೆ ಆಸೆ ಪಡ್ಬೇಕು ಅಂತ. ನನ್ನ ಮಾತ್ ಕೇಳ್ದೆ ಮಕ್ಕಳನ್ನು ಪ್ರೈವೇಟ್ ಸ್ಕೂಲಲ್ಲಿ ಸೇರ್ಸಿದ್ರಿ. ಇವಾಗ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಮನೇಲಿ ನಮ್ಗೆ ಊಟ ಮಾಡಕ್ಕೆ ಏನೂ ಇಲ್ಲ. ಹೀಗಿರುವಾಗ ಮಕ್ಕಳನ್ನ ಹೇಗೆ ರೀ ದೊಡ್ಡ ವಿದ್ಯಾಭ್ಯಾಸಕ್ಕೆ ಕಳ್ಸೋದು? ಅವರಿಬ್ಬರನ್ನು ನನ್ ಜೊತೆನೆ ಕೆಲ್ಸಕ್ಕೆ ಕರ್ಕೊಂಡೋಗ್ತೀನಿ. ಆ ಮಾತನ್ನು ಕೇಳಿದ ಹರಿತಾ ಕೋಪದಿಂದ, ನಾನು ಕೆಲ್ಸಕ್ ಬರೋದಿಲ್ಲ, ನನಗೆ ಓದ್ಬೇಕು, ಹೀಗೆ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟೋದ್ಲು. ಆಗ ಚಂದ್ರಿಕಾ ಮನೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಅಮ್ಮ, ನಾನ್ ನಿಮ್ ಜೊತೆ ಕೆಲ್ಸಕ್ ಬರ್ತೀನಿ, ಹರಿತನ ಮಾತ್ರ ಓದ್ಸೋಣ ಹಾಗೆ ಅಂತ ತನ್ನ ತಾಯಿಯನ್ನು ಕೂಡ ಒಪ್ಸಿದ್ಲು. ಆ ಮಾತು ಕೇಳಿ ಹರಿತಾ ಸಂತೋಷದಿಂದ ತನ್ನ ಅಕ್ಕನನ್ನು ಓಡಿಬಂದು ತಬ್ಬಿಕೊಂಡ್ಲು. ಹೀಗೆ ಸ್ವಲ್ಪ ವರ್ಷಗಳ ನಂತರ ಹರಿತನನ್ನು ಚಂದ್ರಿಕಾ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣಕ್ಕೆ ಕಳ್ಸಿದ್ಲು. ಹರಿತನನ್ನು ಚೆನ್ನಾಗಿ ಓದಿಸ್ಬೇಕು ಅಂದ್ರೆ ಇನ್ನಷ್ಟು ಅವಳಿಗೆ ಹಣದ ಅವಶ್ಯಕತೆ ಇದೆ ಅಂತ ಅದೇ ಊರಲ್ಲಿ ಬಟ್ಟೆ ಹೊಲಿಯುವ ಲತಾ ಬಳಿ ಬಂದ್ಲು. ಅಕ್ಕ, ನನಗ್ ಕೂಡ ಬಟ್ಟೆ ಹೊಲಿಯಕ್ಕೆ ಹೇಳ್ಕೊಡ್ತೀರಾ? ಬೇಕಂದ್ರೆ ಹೇಳ್ಕೊಟ್ಟಿದ್ದಕ್ಕೆ ಫೀಸ್ ಕೂಡ ಕೊಡ್ತೀನಿ. ಆಗ ಲತಾ ನಗುತ್ತಾ, ಸರಿ ಚಂದ್ರಿಕಾ, ನಾಳೆಯಿಂದ ಬಾ, ನಿನ್ಗೆ ಬಟ್ಟೆ ಹೊಲಿಯಕ್ಕೆ ಹೇಳ್ಕೊಡ್ತೀನಿ ಹಾಗೆ ಅಂತ ಹೇಳಿದ್ಲು. ಚಂದ್ರಿಕಾ ಪ್ರತಿದಿನ ಹೋಗಿ ಲತನ ಬಳಿ ತುಂಬಾ ವೇಗವಾಗಿ ಬಟ್ಟೆ ಹೊಲಿಯಲು ಕಲ್ತ್ಲು. ತಂಗಿಗೋಸ್ಕರ ಚಂದ್ರಿಕಾ ಪಡುವ ಕಷ್ಟವನ್ನು ನೋಡಿ, ನಿನ್ನಂತ ಅಕ್ಕನ ಪಡಿಲಿಕ್ಕೆ ಹರಿತ ತುಂಬಾ ಅದೃಷ್ಟ ಮಾಡಿರ್ಬೇಕು ಚಂದ್ರಿಕಾ ಹಾಗೆ ಹೇಳಿದಾಗ ಅದಕ್ಕೆ ಚಂದ್ರಿಕಾ, ಹಾಗೆಲ್ಲ ಏನೂ ಇಲ್ಲಕ್ಕ, ನಾವು ನಮ್ಮವರಿಗೋಸ್ಕರ ದುಡಿಯದೆ ಬೇರೆ ಯಾರಿಗೋಸ್ಕರ ದುಡಿತೀವಿ? ತಂಗಿ ಮಾತ್ರ ಚೆನ್ನಾಗಿ ಓದಿ ಒಳ್ಳೆ ಜೀವನ ಮಾಡಿದ್ರೆ ಅಷ್ಟೇ ಸಾಕು ಹಾಗೆ ಹೇಳಿದಾಗ ಲತಾ ಅವಳ ಮನಸ್ಸಿನಲ್ಲಿ, ಛೇ, ಇಂಥ ದಿನಗಳಲ್ಲಿ ಇಂಥ ಒಂದು ಒಳ್ಳೆ ಹುಡುಗಿರ್ತಾಳ ಹಾಗೆ ಅಂತ ಆಲೋಚನೆ ಮಾಡ್ತಿದ್ಲು. ಹೀಗೆ ಚಂದ್ರಿಕಾ ವೇಗವಾಗಿ ಬಟ್ಟೆ ಹೊಲಿಯುವುದನ್ನು ಕಲಿತು ಹಗಲಲ್ಲಿ ಹೊಲದ ಕೆಲ್ಸಕ್ಕೆ ಹೋಗಿ ಸಂಜೆ ಸಮಯದಲ್ಲಿ ಬಂದು ಬಟ್ಟೆಯನ್ನು ಹೊಲಿತಾ ಇದ್ಲು. ಹರಿತನ ವಿದ್ಯಾಭ್ಯಾಸ ಕೂಡ ಮುಗೀತು. ಸುಧಾಕರ್ ಸುಶೀಲನ ಬಳಿ, ಹರಿತನಿಗೆ ಕೆಲ್ಸ ಸಿಕ್ಕಿದ ನಂತರ ಚಂದ್ರಿಕನಿಗೆ ಮದ್ವೆ ಮಾಡೋಣ. ಚಂದ್ರಿಕಾ ಹರಿತನಿಗೋಸ್ಕರ ಇಷ್ಟು ದಿನ ಕಷ್ಟಪಟ್ಟಿದ್ದಾಳೆ. ಹೌದು ರೀ, ನಾನ್ ಕೂಡ ಅದೇ ಆಲೋಚನೆ ಮಾಡ್ತಿದ್ದೀನಿ. ಹೀಗೆ ಆಲೋಚನೆ ಮಾಡಿ ಆ ವಿಷಯದ ಬಗ್ಗೆ ಮಾತನಾಡಲು ಪುರೋಹಿತರನ್ನು ಕರೆದು, ಪುರೋಹಿತರೇ, ಚಂದ್ರಿಕನಿಗೆ ಮದ್ವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದೀವಿ. ನೀವೇ ಒಂದು ಒಳ್ಳೆ ಸಂಬಂಧ ನೋಡಿ ಕೊಡ್ಬೇಕು. ಸರಿಯಾದ ಸಮಯಕ್ಕೆ ನೀವು ನನ್ನನ್ನು ಕರೆದಿದ್ದೀರಾ ಸುಧಾಕರ್ ಅವರೇ. ಮೊನ್ನೆಯಷ್ಟೇ ಒಂದು ದೊಡ್ಡ ಸಂಬಂಧದವರು ನನ್ನ ಬಳಿ ಬಂದಿದ್ರು. ಹುಡುಗಿಗೆ ಆಸ್ತಿ ಇಲ್ಲದಿದ್ರೂ ಪರವಾಗಿಲ್ಲ, ಹುಡುಗಿ ಲಕ್ಷಣವಾಗಿರ್ಬೇಕು ಅಂತ ಹೇಳಿದ್ರು. ಹಾಗೆ ಹೇಳಿ ಪುರೋಹಿತರು ಸುಧಾಕರನಿಗೆ ಒಂದು ಹುಡುಗನ ಫೋಟೋ ಕೊಟ್ರು. ಆ ಹುಡುಗ ಇಷ್ಟ ಆದ ಕಾರಣ ಮರುದಿನನೇ ಹುಡುಗಿ ನೋಡಕ್ಕೆ ಬಂದ್ರು. ಹುಡುಗ ಚಂದ್ರಿಕಳ ಜೊತೆಗೆ ಚಂದ್ರಿಕನ ತಂಗಿಯಾದ ಹರಿತನನ್ನು ನೋಡಿ, ಅಮ್ಮ, ನನಗೆ ಚಂದ್ರಿಕನಿಗಿಂತ ಅವಳ ತಂಗಿಯಾದ ಹರಿತ ತುಂಬಾ ಇಷ್ಟ ಆಗಿದ್ದಾಳೆ, ನಾನು ಅವಳನ್ನೇ ಮದ್ವೆ ಆಗ್ತೀನಿ. ಹಾಗೆ ಹೇಳಿದಾಗ ಎಲ್ಲರೂ ಆಲೋಚನೆ ಮಾಡ್ತಿದ್ರು. ಆದ್ರೆ ಚಂದ್ರಿಕಾ ಮಾತ್ರ, ಅಮ್ಮ, ಯಾಕಮ್ಮ ನೀವೆಲ್ರೂ ಇಷ್ಟೊಂದು ಆಲೋಚನೆ ಮಾಡ್ತೀರಾ? ತಂಗಿಗೆ ಇದಕ್ಕಿಂತ ಒಳ್ಳೆ ಸಂಬಂಧ ಸಿಗುತ್ತಾ? ನೀವು ಏನೂ ಆಲೋಚನೆ ಮಾಡ್ಬೇಡಿ, ತಂಗಿಗೆ ಮದ್ವೆ ಮಾಡೋಣ ಹಾಗೆ ಹೇಳಿ ಎಲ್ಲರನ್ನೂ ಒಪ್ಸಿದ್ಲು. ಹೀಗೆ ವೇಣುವನ್ನು ಮದುವೆಯಾಗಿ ವೇಣುವಿನ ಮನೆಗೆ ಕಾಲಿಟ್ಲು ಹರಿತಾ. ಅತ್ತೆಯ ಮನೆ ತುಂಬಾ ವಿಶಾಲವಾಗಿತ್ತು. ಸುತ್ತಲೂ ಕೆಲ್ಸದವರು, ಕೂತ ಜಾಗದಲ್ಲೇ ಎಲ್ಲದಕ್ಕೂ ಕೆಲ್ಸದವರೇ ಬಂದು ಮಾಡಿಕೊಡ್ತಿದ್ರು. ಅಂತ ಐಶ್ವರ್ಯ ಇರುವ ಮನೆಗೆ ಕಾಲಿಟ್ಟಿದ್ಲು. ಹೀಗೆ ಹರಿತ ತುಂಬಾ ಹಣವನ್ನಿಟ್ಟಿರುವ ಕಾರಣ ದುರಂಕಾರ ಅವಳಿಗೆ ಜಾಸ್ತಿಯಾಯಿತು. ಮೊದಲೆಲ್ಲ ತನ್ನ ಅಕ್ಕನ ಬಳಿ ದಿನಕ್ಕೆ ಒಂದು ಬಾರಿಯಾದ್ರೂ ಮಾತಾಡ್ತಾ ಇದ್ಲು. ಆದರೆ ಕೆಲವು ದಿನಗಳ ನಂತರ ತವರು ಮನೆಯನ್ನೇ ಮರ್ತೇ ಬಿಟ್ಲು. ಅಮ್ಮ ಚಂದ್ರಿಕಾ, ಹರಿತ ಏನಮ್ಮ ನಮ್ಗೆ ಫೋನೇ ಮಾಡ್ತಾ ಇಲ್ಲ? ಅಮ್ಮ, ಅವಳೇನಾದ್ರೂ ಕೆಲ್ಸದಲ್ಲಿರ್ಬೋದಮ್ಮ, ಅದಕ್ಕೆ ಕಾಲ್ ಮಾಡ್ತಿಲ್ಲ. ಹೀಗೆ ಅತ್ತೆ ಮನೆಯಲ್ಲಿ ಇರುವವರ ಮೇಲೆ ದರ್ಬಾರ್ ಮಾಡ್ತಾ ಇದ್ಲು. ಒಂದು ದಿನ ಹರಿತನ ರೂಮಿಗೆ ಅವಳ ಅತ್ತೆಯಾದ ಸೂರಮ್ಮ ಬಂದ್ಲು. ಆಗ ಹರಿತ, ಯಾರ್ನ ಕೇಳಿ ನೀವು ನನ್ ರೂಮಿಗೆ ಬಂದ್ರೆ? ಇನ್ನೊಮ್ಮೆ ಹೀಗೆ ಬಂದ್ರೆ ನಾನ್ ಸುಮ್ನೆ ಇರೋದಿಲ್ಲ ಹಾಗೆ ಹೇಳಿ ರೂಮಿನಿಂದ ಹೊರಗೆ ಕಳ್ಸಿದ್ಲು. ಆದ್ರೂ ಸೂರಮ್ಮ ಆ ಮಾತನ್ನು ಕೇಳಿ ಏನು ಮಾತನಾಡದೆ ರೂಮಿನಿಂದ ಹೊರಗೆ ಬಂದ್ರು. ಒಂದು ದಿನ ಹರಿತನ ನೋಡ್ಲಿಕ್ಕೆ ಚಂದ್ರಿಕಾ ಬಂದಿದ್ಲು. ಚಂದ್ರಿಕಾ ಬಂದಿರುವ ಆನಂದ ಹರಿತ ಮುಖದಲ್ಲಿ ಇರಲಿಲ್ಲ. ಹೇಗಿದ್ಯಮ್ಮ? ನನಗೇನು, ಚೆನ್ನಾಗಿದ್ದೀನಿ. ಏನು ಇಲ್ಲಿಗ್ ಬಂದಿದೀಯಾ? ಹೇಳಿದ್ರೆ ಕಾರ್ ಕಳಿಸ್ತಾ ಇದ್ದೆ ಅಲ್ವಾ? ನೀನು ಇದುವರೆಗೂ ಕಾರಲ್ಲಿ ಹೋಗ್ಲೇ ಇಲ್ಲ. ಹೇಳಿದ್ರೆ ಈ ಸಲ ಕಳಿಸ್ತಾ ಇದ್ದೆ. ಹಾಗೆ ಹೇಳಿ ಹರಿತ ನಗ್ತಾ ಇದ್ಲು. ಹರಿತನ ಮಾತು ಕೇಳಿ ಚಂದ್ರಿಕನಿಗೆ ದುಃಖವಾಯಿತು. ಆದ್ರೂ ತಂಗಿ ಬೇಜಾರ್ ಮಾಡ್ಕೋತಾಳೆ ಅಂತ ಆ ದುಃಖವನ್ನು ಅವಳ ಮುಂದೆ ತೋರಿಸ್ಲಿಲ್ಲ. ಸುಬ್ಬಯ್ಯ, ನಮ್ಮ ಅಕ್ಕ ಬಂದಿದ್ದಾಳೆ, ಅವಳಿಗೆ ನಾಟಿ ಕೋಳಿ ಕುಯ್ದು ಚೆನ್ನಾಗಿ ಸಾರ್ ಮಾಡ್ಕೊಂಬಾ.
ಹಾಗೆ ಹೇಳಿ ಕಳಿಸಿದ್ಲು. ಸರಿ ಅಮ್ಮ ಅಂತ ಹೇಳಿ ಸುಬ್ಬಯ್ಯ ಕೂಡ ಹೊರಟೋದ. ಡೈನಿಂಗ್ ಟೇಬಲ್ ಮೇಲೆ ಕೂತು ತಿಂತಿರುವಾಗ ಹರಿತಾ ಚಂದ್ರಿಕನಿಗೆ ಸೀಗಡಿ ಮೀನನ್ನು ಹಾಕುತ್ತಾ, ನೀನು ಯಾವಾಗ್ಲೂ ಸೀಗಡಿ ಮೀನೆಲ್ಲ ತಿನ್ನೋದಿಲ್ಲ ಅಲ್ವಾ? ಕೆಜಿ 500 ರೂಪಾಯಿ, ನಾವು ವಾರಕ್ಕೆ 2 ಸಲ ತಿಂತೀವಿ, ಸರಿ ಸರಿ ತಿನ್ನು ತಿನ್ನು. ಹೀಗೆ ಅವಳ ದೊಡ್ಡತನವನ್ನು ತೋರಿಸ್ತಾ ಇದ್ಲು. ಹರಿತನ ವರ್ತನೆಯಿಂದ ಚಂದ್ರಿಕನ ಮನಸ್ಸು ತುಂಬಾ ನೋವಾಗ್ತಾ ಇತ್ತು. ಆದ್ರೂ ಒಂದು ಮಾತು ಕೂಡ ತಿರುಗಿಸಿ ಮಾತನಾಡದೆ ತನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಅಲ್ಲಿಂದ ಹೊರಟೋದ್ಲು. ಒಂದು ದಿನ ಹರಿತಾ ಸ್ವಯತಪ್ಪಿ ಕೆಳಗೆ ಬಿದ್ಲು. ಆಗ ಡಾಕ್ಟರ್ ಬಂದು, ಹರಿತಾ, ನಿನಗೆ ಒಂದು ವಿಶಿಷ್ಟವಾದ ಕಾಯಿಲೆ ಇದೆ, ಅದು ಅಂಟುರೋಗ. ನಿನ್ನನ್ನು ಯಾರಾದ್ರೂ ಮುಟ್ಟಿದ್ರೆ ಖಂಡಿತ ಆ ರೋಗ ಅವ್ರಿಗೂ ಅಂಟುತ್ತೆ. ಡಾಕ್ಟರ್ ಮಾತು ಕೇಳಿ ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸೂರಮ್ಮ ಸೂರ್ಯ ಹರಿತನನ್ನು ತನ್ನ ತಾಯಿ ಮನೆಗೆ ಕಳಿಸ್ಬಿಟ್ರು. ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಏನಾಯ್ತಮ್ಮ ಹರಿತಾ, ಎಲ್ಲಿ ಅಳಿಯಂದ್ರು ಕಾಣ್ತಾ ಇಲ್ಲ? ಅಪ್ಪ, ನನಗೆ ಆರೋಗ್ಯ ಸರಿ ಇಲ್ಲ, ನನ್ನನ್ನು ಯಾರೂ ಮುಟ್ಟಬಾರ್ದು, ನನ್ನ ಹತ್ರನೇ ಬರಬಾರ್ದು, ಅದಕ್ಕೆ ನನ್ನ ಮನೆ ಬಿಟ್ಟು ಕಳಿಸ್ಬಿಟ್ರು. ಹಾಗೆ ಹೇಳಿದಾಗ ಎಲ್ಲರೂ ಗೊಂದಲದಿಂದ ಹರಿತನನ್ನು ನೋಡಿದ್ರು. ಇನ್ನು ಏನು ಮಾಡುವುದು ಅಂತ ಅವಳಿಗೆ ಒಂದು ಸಣ್ಣ ರೂಮನ್ನು ನಿರ್ಮಾಣ ಮಾಡಿಕೊಟ್ರು. ಅವಳ ಗಂಡನ ಮನೆಯಲ್ಲಿ ದೊಡ್ಡ ದೊಡ್ಡ ರೂಮಲ್ಲಿ ಇದ್ದಂತಹ ಹರಿತನಿಗೆ ಇಷ್ಟೊಂದು ಸಣ್ಣ ರೂಮನ್ನು ನೋಡಿದಾಗ ಅವಳಿಗೆ ನಿದ್ರೆನೇ ಬರಲಿಲ್ಲ, ಉಸಿರು ಕಟ್ಟಿದಂತಾಯಿತು. ಮನೆಯಲ್ಲಿ 3 ಜನಕ್ಕೆ ತಿನ್ಲಿಕ್ಕೆ ತುಂಬಾ ಕಷ್ಟ ಆಗಿದೆ, ಇನ್ಮುಂದೆ ನಿನಗೆ ಬೇಕಾಗಿದ್ದನ್ನು ನೀನೇ ಮಾಡ್ಕೋ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಹೊರಟೋದ್ಲು. ಮರುದಿನದಿಂದ ಹರಿತಾ ಚಂದ್ರಿಕನ ಜೊತೆ ಸೇರಿ ಕೆಲ್ಸಕ್ಕೆ ಹೋದ್ಲು. ಬಿಸಿಲಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡಿ ಮನೆಗೆ ಬಂದ್ರು. ಚಂದ್ರಿಕಾ ಬಟ್ಟೆಯನ್ನು ಹೊಲಿಯುತ್ತಾ ಹರಿತನ ಜೊತೆ, ಹರಿತಾ ಹೊರಗಡೆ ಹೋಗಿ ಗುಡಿಸು, ನನಗೆ ಕೆಲ್ಸ ಇದೆ ಹಾಗೆ ಅಂತ ಹೇಳಿದಾಗ ಇನ್ನು ಏನು ಮಾಡುವುದು ಅಂತ ಹೊರಗಡೆ ಹೋಗಿ ಅಂಗಳ ಗುಡಿಸಿದ್ಲು. ಬೋರ್ವೆಲ್ಲಿಗೆ ಹೋಗಿ ನೀರ್ ತಗೊಂಬಾ. ಹರಿತಾ ಹೋಗಿ ಬೋರ್ವೆಲ್ನಿಂದ ನೀರು ಕೂಡ ತಗೊಂಬಂದ್ಲು. ಹೀಗೆ ಹರಿತಾ ಚಂದ್ರಿಕನ ಬಳಿ ಎಲ್ಲಾ ಕೆಲ್ಸವನ್ನು ಮಾಡಿಸಿದ್ಲು. ಹೀಗೆ ಸ್ವಲ್ಪ ದಿನ ಕಳೆದಂತೆ ದಪ್ಪ ಆಗಿದ್ದ ಹರಿತಾ ಸಣ್ಣ ಆದ್ಲು. ಇಷ್ಟು ದಿನ ಆದ್ರೂ ಕೂಡ ಅತ್ತೆಯಾದ ಸೂರಮ್ಮನೂ ಬರ್ಲಿಲ್ಲ, ಗಂಡನಾದ ಸೂರ್ಯನೂ ಬರ್ಲಿಲ್ಲ. ಮನೆಯವರು ಕೂಡ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ತನ್ನ ದುರಂಕಾರದಿಂದನೇ ದೇವ್ರು ತನಗೆ ಇಂಥ ಶಿಕ್ಷೆ ಕೊಟ್ಟ ಅಂತ ಮನ್ಸಲ್ಲಿ ದುಃಖ ಪಡುತ್ತಾ ಮನೆಯವರ ಬಳಿ, ನಿಮ್ಮೆಲ್ಲರನ್ನು ನಾನು ತುಂಬಾ ಕೇವಲವಾಗಿ ನೋಡ್ದೆ. ಈ ನನ್ನ ಕಾಯಿಲೆಯಿಂದ ನನ್ನ ಗಂಡ ಕೂಡ ನನ್ನ ನೋಡ್ಲಿಕ್ಕೆ ಬಂದಿಲ್ಲ. ಇನ್ನು ನಾನು ಯಾರಿಗೋಸ್ಕರ ಬದುಕಬೇಕು? ನಾನು ಎಲ್ಲಾದ್ರೂ ದೂರ ಹೋಗ್ಬಿಡ್ತೀನಿ. ಹಾಗೆ ಹೇಳಿ ಹೋಗ್ತಾ ಇರುವಾಗ ಚಂದ್ರಿಕಾ ಅವಳನ್ನು ನಿಲ್ಲಿಸಿ, ಹರಿತಾ, ನಿನ್ಗೆ ಯಾವ ಕಾಯಿಲೆನೂ ಇಲ್ಲ, ಇದೆಲ್ಲ ನಾವು ಮಾಡಿದ ನಾಟಕ. ಹಣವನ್ನು ನೋಡಿ ನಿನ್ನ ಒಳಗಿರುವ ಅಹಂಕಾರವನ್ನು ದೂರ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರಿ ನಾಟಕ ಮಾಡಿದ್ದು. ಹಣ ಶಾಶ್ವತ ಅಲ್ಲ, ಸಂಬಂಧಗಳೇ ಶಾಶ್ವತ. ಇವಾಗಾದ್ರೂ ನೀನು ಬದ್ಲಾಗಿ ಎಲ್ಲರನ್ನೂ ಒಂದೇ ರೀತಿ ನೋಡು. ಹಾಗೆ ಹೇಳಿದಾಗ ಹರಿತಾ ಅವಳ ತಪ್ಪನ್ನು ತಿದ್ದಿಕೊಂಡು ಎಲ್ಲರ ಜೊತೆ ತುಂಬಾ ಸಂತೋಷವಾಗೇ ಇದ್ಲು.
ಪಾಯ್ಸನ್ ತಗೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರುವ ತಂಗಿಯಾದ ಹರಿತನನ್ನು ತುಂಬಾ ದುಃಖ ಪಟ್ಕೊಂಡು ಕಣ್ಣೀರಾಕೊಂಡು ನೋಡಿದ ಅಕ್ಕ, ಏನ್ ಕೆಲ್ಸ ಮಾಡ್ದೆ ತಂಗಿ, ವಿಷ ತಗೊಳ್ವಾಗ ಈ ಅಕ್ಕ ನಿನ್ಗೆ ನೆನ್ಪಿಗೆ ಬರ್ಲಿಲ್ವಾ? ವಿಷ ತಗೊಳ್ವಷ್ಟು ನಿನಗೆ ಕಷ್ಟ ಇದೆ ಅಂತ ಈ ಅಕ್ಕನ್ ಜೊತೆ ಒಂದು ಮಾತು ಹೇಳಿದ್ದಿದ್ರೆ ಆ ಕಷ್ಟದ ಪರಿಸ್ಥಿತಿಯಿಂದ ಈ ಅಕ್ಕ ನಿನ್ನ ಹೊರಗೆ ತರ್ತಿದ್ದೆ ಅಲ್ವಾ? ಬುದ್ಧಿ ಇಲ್ದೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು ಅನ್ಕೊಂಡಿದ್ದ. ಅಳ್ತಾ ಇದ್ದಾಗ 30 ವಯಸ್ಸಲ್ಲಿರುವ ವರುಣ್ ಬೆಡ್ ಹತ್ರ ಬಂದ. ನನ್ನನ್ನು ಕ್ಷಮಿಸು ಹರಿತಾ, ನೀನೀಗೆ ಮಾಡ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನೀನು ನನ್ನ ಮನಸಾರೆ ಪ್ರೀತಿ ಮಾಡ್ದೆ. ನೀನಿಲ್ದೆ ನಾನ್ ಮಾತ್ರ ಬದುಕಲ್ಲ ಹರಿತಾ, ನನಗೆ ನೀನು ಬೇಕೇ ಬೇಕು. I love you, I love you. ಹೀಗೆ ವರುಣ್ ಹೇಳುವ ಮಾತನ್ನು ಕೇಳಿ ಚಂದ್ರಿಕಾ ಆಶ್ಚರ್ಯಪಟ್ಟು, ಏನು ನನ್ ತಂಗಿ ಇವನ್ನ ಲವ್ ಮಾಡ್ತಿದ್ಲಾ? ಇವನು ಪ್ರೀತಿನ ಒಪ್ಪಿಲ್ಲ ಅಂತ ನನ್ ತಂಗಿ ಪಾಯ್ಸನ್ ತಗೊಂಡ್ಲಾ? ಇದ್ನ ನಾನು ನಂಬೋದೇ ಇಲ್ಲ. ಎಲ್ಲ ವಿಷಯನ ನನ್ ತಂಗಿ ನನ್ ಜೊತೆ ಹೇಳ್ತಿದ್ಲು. ಹಾಗಿರುವಾಗ ಈ ವಿಷಯನ ನನ್ ಜೊತೆ ಹೇಳದೇ ಇದ್ದಿರ್ತಾಳ? ಇಲ್ಲ, ಇವನ್ ಹೇಳದ್ನ ನಾನ್ ನಂಬಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ವರುಣ್ ಅಳುತ್ತಾ, ಹರಿತಾ, ನಮ್ಮ ಪ್ರೀತಿಯ ವಿಷಯನ ನಮ್ ತಂದೆಗೆ ಹೇಳ್ದೆ, ಆದ್ರೆ ನಮ್ ತಂದೆ ಒಪ್ಲಿಲ್ಲ. ಬಡ ಹುಡುಗಿ ನಮ್ಮನೆ ಸೊಸೆಯಾಗಿ ಬರೋದ್ ಬೇಡ ಅಂತ ಅವ್ರು ಹೇಳ್ತಿದ್ದಾರೆ. ನಾನು ಎಷ್ಟು ಹೇಳಿದ್ರು ಅವರು ಒಪ್ತಾ ಇಲ್ಲ. ಅದ್ರಿಂದನೇ ನಾನ್ ನಿನ್ ಜೊತೆ ನಮ್ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದು ಹರಿತಾ. ನಿನಗೆ ಬೇಜಾರ್ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ನಿನ್ನ ಬಿಟ್ಟು ಹೋಗ್ಲಿಕ್ಕೂ ನನಗೆ ಇಷ್ಟ ಇಲ್ಲ. ಆ ಮಾತು ಕೇಳಿ ಚಂದ್ರಿಕನಿಗೆ ವರುಣ್ ಮೇಲೆ ಸಂದೇಹ ಬಂದು ತನ್ನೊಳಗೆ ತಾನೇ, ಈ ಹುಡುಗನ ನೋಡಿದ್ರೆ ಏನೋ ಸುಳ್ಳು ಹೇಳುವ ಹಾಗಿದೆ, ಈ ಹುಡುಗನ ಒಂದು ಕಣ್ಣಿಟ್ಟು ನೋಡ್ಕೋಬೇಕು. ಹೀಗೆ ಸ್ವಲ್ಪ ಸಮಯದಲ್ಲಿ ಡಾಕ್ಟರ್ ಬಂದ್ರು. ಇವರಿಬ್ಬರನ್ನು ನೋಡಿ ಕೋಪದಿಂದ, ಏನು ಇಬ್ರು ಪೇಷಂಟಿಗೆ ಹಿಂಸೆ ಕೊಡ್ತಾ ಇದ್ದೀರಾ? ಅಳುತ್ತಾ ಇಲ್ಲಿ ಪೇಷಂಟಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ? ಹೋಗಿ ಹೊರಗಡೆ. ಡಾಕ್ಟರ್, ಹಾಗಲ್ಲ ಡಾಕ್ಟರ್, ಇವಳು ನನ್ನ ಸಿಸ್ಟರ್, ಪ್ಲೀಸ್ ಡಾಕ್ಟರ್, ನಾನು ಇವಳ ಜೊತೆ ಇರ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕನ ವರುಣ್ ನೋಡಿ ತನ್ನೊಳಗೆ ತಾನು, ಹರಿತಾ ಅವಳಿಗೆ ಒಬ್ಳು ಅಕ್ಕ ಇದ್ದಾಳೆ ಅಂತ ಹೇಳ್ತಾ ಇದ್ಲು. ಆದ್ರೆ ಯಾವಾಗ ಕೂಡ ಮನೆ ಕರ್ಕೊಂಡೋಗಿ ಅವಳ ಅಕ್ಕನಿಗೆ ನನ್ನ ಪರಿಚಯನೇ ಮಾಡಿಸ್ಲಿಲ್ಲ. ನೋಡಿದ್ರೆ ಹರಿತನಿಗಿಂತ ಅವಳ ಅಕ್ಕನೇ ತುಂಬಾ ಚೆನ್ನಾಗಿದ್ದಾಳೆ. ಹೀಗೆ ಆಲೋಚನೆ ಮಾಡ್ತಿದ್ದ ಡಾಕ್ಟರ್ ವರುಣ್ನ ನೋಡಿ, ಇಲ್ ನೋಡಪ್ಪ, ನೀನ್ ಇಲ್ಲಿಂದ ಹೊರಟೋಗು, ಅವರು ಪೇಷಂಟ್ ಅಕ್ಕ ಇಲ್ಲೇ ಇರ್ಲಿ. ಇಲ್ಲ ಡಾಕ್ಟರ್, ನಾವಿಬ್ರು ಪ್ರೀತಿ ಮಾಡ್ತಾ ಇದ್ದೀವಿ, ಇನ್ನು ಸ್ವಲ್ಪ ದಿನದಲ್ಲೇ ಮದ್ವೆ ಕೂಡ ಮಾಡ್ಕೋತೀವಿ. ಅದ್ರಿಂದ ಹರಿತನ್ ಜೊತೆ ನಾನೇ ಇರ್ತೀನಿ. ಪ್ಲೀಸ್ ಡಾಕ್ಟರ್, ನನ್ನ ಹೊರಗಡೆ ಹೋಗು ಅಂತ ಹೇಳ್ಬೇಡಿ. ಹೀಗೆ ಬೇಡಿಕೊಳ್ತಾ ಇದ್ದ ಚಂದ್ರಿಕನಿಗೆ ಬೇಜಾರಾಯಿತು. ಸರಿ ಡಾಕ್ಟರ್, ನಾನು ಹೊರಗಡೆ ಹೋಗ್ತೀನಿ, ಅವರೇ ನನ್ನ ತಂಗಿ ಪಕ್ಕ ಇರ್ಲಿ. ಸರಿ ಚಂದ್ರಿಕಾ, ತಗೊಳ್ಳಿ ನಿಮ್ ತಂಗಿ ಫೋನ್. ಆವಾಗ್ಲೇ ಫೋನ್ ರಿಂಗ್ ಆಗ್ತಾ ಇತ್ತು. ಡಾಕ್ಟರ್ ಆ ಫೋನನ್ನು ತೆಗೆದು ಚಂದ್ರಿಕನಿಗೆ ಕೊಟ್ಟು, ಮಾತಾಡಿ ಚಂದ್ರಿಕಾ, ಕೀರ್ತನ ಕಾಲ್ ಮಾಡ್ತಿರೋದು.
ಹಾಗೆ ಹೇಳಿದಾಗ ವರುಣಿಗೆ ಭಯವಾಯಿತು. ಚಂದ್ರಿಕಾ ಅದನ್ನು ಗಮನಿಸಿದ್ಲು. ಆದ್ರೆ ಅಲ್ಲಿ ತನ್ನ ತಂಗಿಯ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಸುಮ್ಮನೆ ನಿಂತ್ಲು. ಮತ್ತೆ ಫೋನ್ ರಿಂಗ್ ಆಗ್ತಾ ಇತ್ತು. ಚಂದ್ರಿಕಾ ಫೋನ್ ಮಾಡ್ತಾ ಇರೋ ಕೀರ್ತನ ಭವಿಷ್ಯ ಹರಿತನ ಫ್ರೆಂಡ್ ಆಗಿರ್ಬೋದು. ಹರಿತ ಹೀಗೆ ಪಾಯ್ಸನ್ ತಗೊಂಡಿದ್ದಾಳಲ್ಲ, ಆ ವಿಷಯ ಗೊತ್ತಾಗಿ ಕಾಲ್ ಮಾಡ್ತಿದ್ದಾಳೆ ಅನ್ಸುತ್ತೆ, ಹೋಗಿ ಮಾತಾಡು. ಹಾಗೆ ಹೇಳ್ತಾ ಇರುವಾಗ ವರುಣ್ ಗೊಂದಲ ಆಗುವುದನ್ನು ಚಂದ್ರಿಕಾ ಗಮನಿಸಿದ್ಲು. ಆ ಫೋನ್ನ ತೆಗೆದುಕೊಂಡು ಹೊರಗೆ ಬಂದು ಮಾತಾಡಿದ್ಲು. ಹಲೋ, ಮಾತಾಡ್ತಿರೋದು ಯಾರು? ನಾನು ಚಂದ್ರಿಕಾ, ಹರಿತನ ಅಕ್ಕ. ಅವಳು ಪಾಯ್ಸನ್ ತಗೊಂಡು ಹಾಸ್ಪಿಟ್ಲಲ್ಲಿದ್ದಾಳೆ. ಹೌದು, ನೀವ್ಯಾರು? ನಾನು ಹರಿತನ ಫ್ರೆಂಡ್ ಕೀರ್ತನ. ಹಾಸ್ಪಿಟ್ಲಿಗೆ ಆ ವರುಣ್ ಬರದ ಹಾಗೆ ನೋಡ್ಕೊಳ್ಳಿ. ವರುಣ್ ಬಂದಿದ್ದಾನೆ, ಇವಾಗ ತಂಗಿ ಹತ್ರ ಇದ್ದಾನೆ. ಏನಾಯ್ತು ಕೀರ್ತನ? ವರುಣ್ ಹರಿತ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಅವನ್ ಮಾತಾಡೋದ್ರಲ್ಲಿ ನನ್ಗೆ ಅರ್ಥ ಆಯ್ತು. ಅವನ್ನ ನೋಡಿದ್ರೆ ಹರಿತ ಇಲ್ಲದಿದ್ರೆ ತಾನು ಜೀವನ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನೀನೇನಂದ್ರೆ ಅವನ್ನ ಹತ್ರ ಬಿಡ್ಬೇಡ ಅಂತ ಹೇಳ್ತಿದ್ಯಾ? ಏನಾಯ್ತು? ಅಯ್ಯೋ ಅಕ್ಕ, ವರುಣ್ ಅಲ್ಲಿರೋದು ತುಂಬಾ ಡೇಂಜರ್. ನಾನು ವಿಷಯನೆಲ್ಲ ಅಲ್ಲಿ ಬಂದು ಹೇಳ್ತೀನಿ. ನೀವು ಮೊದ್ಲು ಹರಿತನ ಹತ್ರ ಹೋಗಿ ವರುಣ್ನ ಕಳಿಸ್ಬಿಡಿ, ನಾನೇ ಬರ್ತೀನಿ. ಹಾ, ಇವಾಗ್ಲೇ ಹೋಗ್ತೀನಿ. ಹೀಗೆ ಚಂದ್ರಿಕಾ ಗೊಂದಲದಿಂದ ಫೋನ್ ಇಟ್ಟು ಹರಿತನ ಹತ್ರ ಬಂದ್ಲು. ಆಗ ವರುಣ್ ಕೈಯಲ್ಲಿ ಪಿಲ್ಲೋ ಇಟ್ಕೊಂಡ್ ನಿಂತಿದ್ದ. ಚಂದ್ರಿಕಾ ಭಯದಿಂದ, ಏ ವರುಣ್, ಏನ್ ಮಾಡ್ತಾ ಇದ್ದೀಯಾ? ನನ್ ತಂಗಿನ ಕೊಲ್ಬೇಕು ಅನ್ಕೊಂಡಿದ್ದೀಯಾ? ನಿನ್ನ ನೋಡ್ದಾಗನೇ ನನ್ಗೆ ಮನ್ಸಲ್ಲಿ ಸಂದೇಹ ಬಂತು, ನೀನ್ ಇಲ್ಲಿಂದ ಹೊರಡು. ಹಾಗೆ ಹೇಳಿದಾಗ ವರುಣ್ ಅವನ ಕಣ್ಣನ್ನು ದೊಡ್ಡದಾಗಿ ಮಾಡಿ ಕೋಪದಿಂದ, ನನ್ನ ಮಾತು ಕೇಳಿ ಇಲ್ಲಿಂದ ಹೊರಟೋಗಿ, ನಾನು ಹರಿತನ ಸಾಯಿಸ್ತೀನಿ. ನಿಮ್ಗೆ ಎಷ್ಟು ಹಣ ಬೇಕೋ ಅಷ್ಟು ಕೊಡ್ತೀನಿ. ಡಾಕ್ಟರ್ ಜೊತೆ ಕೂಡ ಮಾತಾಡಿ ಒಪ್ಸಿದೀನಿ. ನಾನ್ ಕೊಡೋ ಹಣದಲ್ಲಿ ನೀನ್ ಸಂತೋಷವಾಗಿರ್ಬೋದು. ನಿನ್ಗೆಷ್ಟು ಬೇಕು ಹೇಳು. ವರುಣ್ನ ಮಾತು ಕೇಳಿ ಚಂದ್ರಿಕನಿಗೆ ಕೋಪ ಬಂತು. ಅಷ್ಟೇ, ವರುಣ್ ಕೆನ್ನೆಗೆ ಸರಿಯಾಗಿ ಬಾರ್ಸಿದ್ಲು. ವರುಣ್ ಕೈಯಲ್ಲಿದ್ದ ಪಿಲ್ಲೋ ಕೆಳಗೆ ಬಿತ್ತು. ಚಂದ್ರಿಕನ ನೋಡಿ, ನೀನ್ ನನ್ಗೆ ಹೊಡೆದಿದ್ರಿಂದ ನನಗೆ ಏನೂ ಕೋಪ ಬರ್ಲಿಲ್ಲ. ಸಿಸ್ಟರ್ ಸೆಂಟಿಮೆಂಟ್ ಅಲ್ವಾ? ಚೆನ್ನಾಗಿ ಆಲೋಚನೆ ಮಾಡಿ ತೀರ್ಮಾನ ಹೇಳು ಚಂದ್ರಿಕಾ. ತುಂಬಾ ದುಡ್ಡು ಕೊಡ್ತೀನಿ, ನೀನು ಮಹಾರಾಣಿ ರೀತಿ ಬಾಳ್ಬೋದು. ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗು ವರುಣ್, ನಾನ್ ನನ್ನ ತಂಗಿನ ಹೇಗೆ ಬೇಕಾದ್ರೂ ಕಾಪಾಡ್ಕೋತೀನಿ. ಹೀಗೆ ಮಾತಾಡ್ತಾ ಇರುವಾಗ ಕೀರ್ತನ SI ಅರವಿಂದ್ನ ಕರ್ಕೊಂಡು ಅಲ್ಲಿಗೆ ಬಂದ್ಲು. ಆಗ ವರುಣ್ ಅಲ್ಲಿಂದ ಹೊರಟೋದ. ಡಾಕ್ಟರ್ ಜೊತೆ SI ಮಾತಾಡಿ ಹರಿತನ ಚಂದ್ರಿಕನ್ ಜೊತೆ ಮನೆಗೆ ಕಳ್ಸಿದ್ರು. ಆಗ ಕೀರ್ತನ ವರುಣ್ ಮೋಸಗಾರ, ಅವನು ಪ್ರೀತಿ ಹೆಸರೇಳಿ ಮೋಸ ಮಾಡ್ತಿರೋನು, ಮದ್ವೆ ಮಾಡ್ಕೊಳ್ಳೋಣ ಅಂತ ಹರಿತಾ ಕೇಳಿದಾಗ ಅವನು ಬೇಡ ಅಂತ ಹೇಳಿದ ಅಂತ ಹರಿತಾ ಬೇಜಾರಿಂದ ವಿಷ ತಗೊಂಡ್ಲು ಅನ್ನೋ ವಿಚಾರವನ್ನು ಹೇಳಿದ್ಲು. ಹೀಗೆ 2 ಗಂಟೆ ಸಮಯ ಆಯಿತು. ಹರಿತನಿಗೆ ಪ್ರಜ್ಞೆ ಬಂತು. ಯಾಕಮ್ಮ ತಂಗಿ ಹೀಗೆಲ್ಲ ಮಾಡ್ಬಿಟ್ಟೆ? ವರುಣ್ಗೋಸ್ಕರ ಅಕ್ಕ, ನಾನು ಅವನು ತುಂಬಾ ಪ್ರೀತಿ ಮಾಡ್ದು, ಎಲ್ಲ ಕಡೆ ಸುತ್ತಾಡ್ದು, ಹೋಟೆಲ್ ಪಾರ್ಕಿಗೆ ಕೂಡ ಹೋಗಿದ್ದು, ಇಬ್ಬರು ಒಂದಾದು. ಮದ್ವೆ ಮಾಡ್ಕೊ ಅಂತ ಹೇಳಿದಿಕ್ಕೆ ಅವ್ರ ತಂದೆ ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ರು. ವರುಣ್ ನಿನ್ನ ಯಾವಾಗ ಬೇಕಾದ್ರೂ ಕೊಲ್ಲಕ್ಕೆ ಸಿದ್ಧವಾಗಿದ್ದಾನೆ, ಅವ್ನು ನಿನ್ಗೆ ಬೇಡಮ್ಮ. ಇಲ್ಲಕ್ಕ, ನನಗೆ ವರುಣೇ ಬೇಕು. ಅವನಿಲ್ಲದಿದ್ರೆ ನಾನು ಜೀವಂತವಾಗಿರೋದಿಲ್ಲ. ನಾನ್ ಮಾತ್ರ ಹಾಸ್ಪಿಟ್ಲಿಗೆ ಸ್ವಲ್ಪ ತಡವಾಗಿ ಹೋಗಿದ್ರೆ ವರುಣ್ ಹೀಗೆ ನಿನ್ನ ಮಾತಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ.
ಅವನ್ ಕೈಯಲ್ಲಿ ನಾನು ಸತ್ರು ಪರವಾಗಿಲ್ಲಕ್ಕ, ನನಗೆ ವರುಣ್ ಬೇಕು. ಹಾಗೆ ಹೇಳ್ತಾ ಇದ್ದಾಗ ಅರವಿಂದ್ SI ಮಧ್ಯೆ ಬಂದು, ವರುಣ್ ತಂದೆ ನಂಗೆ ತುಂಬಾ ಗೊತ್ತಿರೋರು, ಹರಿತನ ಕರ್ಕೊಂಡು ನಾವ್ ಅಲ್ಲಿಗೆ ಹೋಗೋಣ, ಅವರೇ ನ್ಯಾಯ ಹೇಳಿ. ಹಾಗೆ ಹೇಳಿ ಹರಿತನ ಕರ್ಕೊಂಡು ಕೀರ್ತನ ಚಂದ್ರಿಕಾ SI ಸಹಾಯದಿಂದ ಬಿಸ್ನೆಸ್ ಮ್ಯಾನ್ ಆದ ಕೃಷ್ಣಮೂರ್ತಿ ಅವರ ಮನೆಗೆ ಬಂದ್ರು. ವಿಷಯ ಹೇಳಿದ್ರು. ಕೃಷ್ಣಮೂರ್ತಿ ವರುಣ್ನ ಕರೆದ್ರು. ವರುಣ್ ಎಲ್ಲರ ಮುಂದೆ ಹರಿತನಿಗೆ ತಾಳಿ ಕಟ್ಟಿದ. ಎಲ್ಲರೂ ಸಂತೋಷಪಟ್ರು. ಹರಿತಾ ವರುಣ್ ಸೇರಿ ಕೃಷ್ಣಮೂರ್ತಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಂಡ್ರು. ವರುಣ್, ಈ ಮನೆ ಬಿಟ್ಟು ಹೊರಗೆ ಹೋಗಿ ನಿನ್ನ ಹೆಂಡತಿಯನ್ನು ಒಳ್ಳೆ ಜವಾಬ್ದಾರಿಯಿಂದ ಕಷ್ಟಪಟ್ಟು ದುಡಿದು ಸಾಕು. ನೀನು ನನ್ನ ಜೊತೆ ಇದ್ರೆ ನಿನಗೆ ಹಣದ ಬೆಲೆಯೂ ಗೊತ್ತಾಗೋದಿಲ್ಲ, ಜೀವನದ ಅಮೂಲ್ಯ ಕೂಡ ಗೊತ್ತಾಗೋದಿಲ್ಲ. ಎಲ್ಲಾದ್ರೂ ಹೋಗಿ ಜೀವನ ಮಾಡು. ಹೀಗೆ ಕೃಷ್ಣಮೂರ್ತಿ ಹೇಳಿದ್ದು ಚಂದ್ರಿಕನಿಗೆ, SIಗೆ, ಕೀರ್ತನನಿಗೆ ಸರಿ ಅಂತ ಅನ್ನಿಸಿತು. ಹೀಗೆ ಯಾರೂ ಏನೂ ಮಾತನಾಡಲಿಲ್ಲ. SI ಅರವಿಂದಿಗೆ ಗೊತ್ತಿರುವವರ ಮನೆಯಲ್ಲಿ ಇಬ್ಬರು ಜೀವನ ಮಾಡ್ತಾ ಇದ್ರು. ವರುಣ್ ಕೆಲ್ಸಕ್ಕೋಸ್ಕರ ಹುಡುಕ್ತಾ ಇದ್ದ. ನನ್ನ ರಿಚ್ ಲೈಫಿಂದ, ಹಣದಿಂದ, ನನ್ನ ತಂದೆಯಿಂದ ದೂರ ಮಾಡ್ದೆ ಅಲ್ವಾ ಹರಿತಾ? ನಿನ್ನ ಅಕ್ಕ, SI ಎಲ್ಲರೂ ಹೋದ್ಮೇಲೆ ನನ್ನ ಜೊತೆ ನಿನ್ನ ನರಕ ಜೀವನ ಹೇಗಿರುತ್ತೆ ಅಂತ ನಾನ್ ತೋರಿಸ್ತೀನಿ. ಹಾಗೆ ಹೇಳಿ ಹೊರಗಡೆ ಹೋದ. ಮನೆಯಲ್ಲಿ ಚಂದ್ರಿಕಾ, ತಂಗಿ, ವರುಣಿಗೆ ಕೆಲ್ಸ ಸಿಗುವ ತನಕ ತಗೋ ಹಣ, ಮನೆಗೆ ಬೇಕಾಗಿರುವ ವಸ್ತುಗಳನ್ನ ತಗೊಂಡು ಸಂತೋಷವಾಗಿರಿ. ಹಾಗೆ ಹೇಳಿ ಚಂದ್ರಿಕಾ ಹಣವನ್ನು ಕೊಟ್ಲು. ಆ ಹಣದಲ್ಲಿ ಹರಿತಾ ಮನೆಗೆ ಬೇಕಾದ ವಸ್ತುಗಳನ್ನೆಲ್ಲ ತೆಗೆದುಕೊಂಡ್ಲು. ಎಲ್ಲರಿಗೂ ಅಡಿಗೆ ಮಾಡಿಕೊಟ್ಲು. ಎಲ್ಲರೂ ಸಂತೋಷದಿಂದ ಊಟ ಮಾಡಿ ಹೊರಟು ಹೋದ್ರು. ಆ ದಿನ ರಾತ್ರಿ ವರುಣ್ ತುಂಬಾ ಕಂಠಪೂರ್ತಿ ಕುಡಿದು ಮನೆಗೆ ಬಂದ. ಕುಡಿದು ಬಂದಿದ್ದೀರಾ? ಏಯ್ ಹೌದೇ, ಕುಡ್ಕೊಂಬಂದಿದ್ದೀನಿ. ನನ್ನ ತಂದೆಯಿಂದ ರಿಚ್ ಲೈಫಿಂದ ದೂರ ಮಾಡಿದೆ ಅಲ್ವಾ? ನಿನ್ನ ಸಾಧಾರಣವಾಗಿ ಹೊಡಿಬಾರ್ದೆ, ನೋಡ್ಲಿಕ್ಕೆ ಚೆನ್ನಾಗಿದ್ದೀಯಾ ಅಂತ ಪ್ರೀತಿ ಮಾಡಿದೆ. ಹಣ ಕೊಡ್ತೀನಿ ಅಂತ ಹೇಳ್ದೆ ತಾನೇ ತಗೊಂಡು ಹೋಗ್ಬೋದಾಗಿತ್ತಲ್ವಾ? ಆದರೆ ನಂದು ನಿಜವಾದ ಪ್ರೀತಿ ಅಂತ ಏನೇನೋ ಹೇಳಿ ಮದುವೆ ಮಾಡ್ಕೊಂಡೆ. ನೀನು ಹೇಗೆ ಸಂತೋಷವಾಗಿರ್ತೀಯ ಅಂತ ನಾನು ನೋಡ್ತೀನಿ. ಹೀಗೆ ಬೆಲ್ಟನ್ನು ಬಿಚ್ಚಿ ಅವನಿಗೆ ಹೇಗೆ ಮನ್ಸು ಬಂತೋ ಹಾಗೆ ಎಲ್ಲ ಹೊಡೆದ. ಬೇಡ ವರುಣ್, ನನ್ನ ಹೊಡಿಬೇಡಿ. ನಾನು ಮನ್ಸಾರೆ ಪ್ರೀತಿ ಮಾಡಿ ನಿಮ್ನ ಮದ್ವೆ ಮಾಡ್ಕೊಂಡೆ. ನಿಮ್ಗೆ ಕೆಲ್ಸಕ್ಕೆ ಹೋಗೋಕ್ಕೆ ಆಗದಿದ್ರೆ ನೀವು ಮನೆಯಲ್ಲೇ ಇರಿ, ನಾನ್ ಕೆಲ್ಸಕ್ಕೆ ಹೋಗಿ ನಿಮ್ನ ಸಾಕ್ತೀನಿ. ನೀನು ಹೊರಗಡೆ ಕಾಲ್ನ ಇಡ್ಲೇಬಾರ್ದು, ನೀನ್ ಮನೆಯಲ್ಲೇ ಸಾಯ್ಬೇಕು. ನಾನು ಯಾವ ಕೆಲ್ಸಕ್ಕೂ ಹೋಗೋದಿಲ್ಲ, ನಿನ್ಗೆ ಏನು ತಂದಾಕೋದಿಲ್ಲ. ಹಾಗೆ ಹೇಳಿ ಮತ್ತೆ ಹೊಡಿತಾ ಇದ್ದ. ಹರಿತ ಮೈಯೆಲ್ಲ ಬರೆ ಬಂದು ಉರಿತಾ ಇತ್ತು, ತುಂಬಾ ಅಳ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅರುಣ್ ಮಾತ್ರ ಬದಲಾಗಲೇ ಇಲ್ಲ. ಒಂದು ದಿನ ಚಂದ್ರಿಕಾ ತನ್ನ ತಂಗಿಯನ್ನು ನೋಡಿ ಹೋಗೋಣ ಅಂತ ಬಂದಿದ್ಲು. ತಂಗಿಯ ಪರಿಸ್ಥಿತಿಯನ್ನು ನೋಡಿ ಸಹಿಸಲು ಸಾಧ್ಯವಾಗದೆ ಕಣ್ಣೀರನ್ನು ಹಾಕ್ತಾ ಇದ್ಲು.
ನಾನು ಎಷ್ಟು ಹೇಳ್ದೆ ಅಮ್ಮ, ಆವಾಗ್ಲಾದ್ರೂ ನೀನು ಅರವಿಂದ್ ಬಗ್ಗೆ ತಿಳ್ಕೊಬೇಕಾಗಿತ್ತು. ಇವಾಗ ಕೂಡ ಕಾಲ ಮಿಂಚಿಲ್ಲ. ಇವಾಗ ಹೇಳು, ಅರವಿಂದ್ ಸರ್ ಜೊತೆ ಹೇಳಿ. ಹಾಗೆ ಹೇಳ್ತಾ ಇದ್ದಾಗ ಹರಿತಾ, ಬೇಡ ಅಕ್ಕ, ವರುಣ್ ಖಂಡಿತ ಬದಲಾಗ್ತಾರೆ, ಅದುವರೆಗೂ ನಾನು ಕಾಯ್ತೀನಿ. ಹೋಗ್ತೀನಿ ತಂಗಿ, ಆದ್ರೆ ನನಗೆ ನೀನೊಂದು ಮಾತು ಕೊಡ್ಬೇಕು. ಭಯಪಡ್ಬೇಡ ಅಕ್ಕ, ಯಾವುದೇ ಕಾರಣಕ್ಕೂ ನಾನು ಸಾವಿಗೆ ಮಾತ್ರ ಹೋಗೋದೇ ಇಲ್ಲ. ಒಂದಲ್ಲ ಒಂದಿನ ನಾನು ಸರಿಯಾಗಿ ಚೆನ್ನಾಗಿ ಜೀವನ ಮಾಡ್ತಿದ್ದೀನಿ ಅಂತ ನಿನ್ ಜೊತೆ ಬರ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ದುಃಖದಿಂದ ಅಲ್ಲಿಂದ ಹೊರಟೋದ್ಲು. ವರುಣಲ್ಲಿ ಬದಲಾವಣೆಯನ್ನು ಕಾಣ್ಬೇಕು ಅಂತ ಹರಿತಾ ಎಲ್ಲಾ ಕಷ್ಟವನ್ನು ಸಹಿಸ್ಕೊಂಡಿದ್ಲು.